ಶ್ರೀನಿವಾಸಪುರ ತಾಲೂಕಿನ ಕಲ್ಲುಕುಂಟೆ ಗ್ರಾಮದ ಸಾರ್ವಜನಿಕ ಸ್ಮಶಾನದಲ್ಲಿ ಖಾಸಗಿ ವ್ಯಕ್ತಿಗಳು ದಾರಿ ಮಾಡಲು ಮುಂದಾಗಿದ್ದು, ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅವರ ಜಮೀನುಗಳಿಗೆ ಈಗಾಗಲೇ ದಾರಿ ಇದ್ದರೂ ದುರುದ್ದೇಶದಿಂದ ಸ್ಮಶಾನದಲ್ಲಿ ದಾರಿ ಕೇಳುತ್ತಿದ್ದು, ತಾಲೂಕು ದಂಡಾಧಿಕಾರಿಗಳು ಅವರಿಗೆ ಬೆಂಬಲ ನೀಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಚಂದ್ರಶೇಖರ್ ಅಂತ ನಮ್ಮ ಹೆಸರು. ಕಲ್ಕುಂಟೆ ಗ್ರಾಮದಲ್ಲಿ ಪುರಾತನ ಕಾಲದಿಂದ ಮಶಾಣ ಇರೋದು ಹತ್ತೊಂಬತ್ತು ಸರ್ವೆ ನಂಬರ್ ಸರ್ವೆ ನಂಬರ್ನಲ್ಲಿ. ಆದರೆ ತಹಶೀಲ್ದಾರರು ಶ್ರೀನಿವಾಸ್ ಸರ್ ಅಂತಿದ್ರು. ಆವಾಗ ನಾವು ಅರ್ಜಿ ಕೊಟ್ವಿ ಅವ್ರಿಗೆ, ಸರ್ ಹಿಂಗೆ ವೈ ಎನ್ ನಾರಾಯಣಸ್ವಾಮಿ ಅನುದಾನದಲ್ಲಿ ನಮ್ಗೆ ಮೂರು ಲಕ್ಷ ಸ್ಯಾಂಕ್ಷನ್ ಆಗಿದೆ, ನಾವು ಫೆನ್ಸಿಂಗ್ ಹಾಕ್ಕೋಬೇಕು, ನಮ್ಗೆ ಅದು ಮಶಾಣ ಎಲ್ಲಿದೆ ಅಂತ ಏನು ಒಂದು ಗುರ್ಸ್ಕೊಡಿ ಅಂತ. ಅದ್ರಲ್ಲಿ ಬಂದು ಸರ್ವೆ ಮಾಡಿ R I Vinod sir, Tahsildar Srinivas sir, Murali secretary sir, Ravikumar circle inspector, ಇವರೆಲ್ಲ ಬಂದು ಒಂದು ವಾರ ಹದಿನೈದು ದಿವಸ ಇಲ್ಲೇ ಇದ್ದು ಡೈಲಿ ಬಂದು ಸರ್ವೆ ಮಾಡಿ ನಮಗೆ ಇದು ತೆರವುಗೊಳಿಸಿ ಎಲ್ಲ ಹತ್ವಾರಿ ಒತ್ತುವರಿ ಮಾಡ್ಕೊಂಡಿರೋರನ್ನೆಲ್ಲ ತೆರವುಗೊಳಿಸಿ ನಮ್ಗೆ ಫೆನ್ಸಿಂಗ್ ಹಾಕ್ಕೊಟ್ಟಿದ್ದಾರೆ.
ಸ್ಮಶಾನದಲ್ಲಿ ರಸ್ತೆ ವಿಚಾರವಾಗಿ ತಹಸೀಲ್ದಾರ್ ಜೊತೆ ಫೋನ್ ಮೂಲಕ ಗ್ರಾಮಸ್ಥರು ಮಾತನಾಡಿದ ವೇಳೆ ಕ್ರಿಮಿನಲ್ ಕೇಸ್ ದಾಖಲಿಸುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕಲ್ಲುಕುಂಟೆ ಗ್ರಾಮಕ್ಕೆ ಸರ್ವೆ ನಂಬರ್ ಮೂರರಲ್ಲಿ ಸ್ಮಶಾನಕ್ಕೆ ಮೂರು ಎಕರೆ ಜಾಗ ಮಂಜೂರು ಮಾಡಲಾಗಿದ್ದು, ಈಗ ಸ್ಮಶಾನ ಇರುವ ಜಾಗವು ಸರ್ಕಾರಿ ಜಾಗವೇ ಆಗಿದೆ. ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಸರ್ಕಾರಿ ಖರಾಬು ದನದ ಮುಂದೆ ಹತ್ತು ಎಕರೆ ಮೂವತ್ತಾರು ಗುಂಟೆ ಜಮೀನಿದೆ. ಯಾವುದೇ ಕಾರಣಕ್ಕೂ ಸ್ಮಶಾನ ಜಾಗವನ್ನು ಬಿಡುವುದಿಲ್ಲ ಎಂದು ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ.
ನಾವು ಇವತ್ತಿನಿಂದ ಹಾಕೊಂಡಿರೋದಲ್ಲ, ನಮ್ಮ ತಾತ ಮುತ್ತಾತನವರು, ಅವ್ರ ತಾತ ಅವ್ರ ತಾತನವರು ಎಲ್ಲ ಇಲ್ಲಿ ಅವರು ಹಾಕೋ ಕೊಟ್ಟಿರೋದು ಇಲ್ಲಿ. ಇವತ್ತು ನಾವು ಹೊಸ್ದಾಗಿ ಹಾಕಿದರೆ ನಾವು ಬಿಟ್ಕೊಡೋಕ್ಕೆ ನಾವು ಸಿದ್ಧ. ಅವತ್ತಿಂದನೇ ಬಂದಿರೋದನ್ನ ಇವತ್ತು ನಾವು ಬಿಟ್ಕೊಡೋಕ್ಕಾಗಕ್ಕೆ ಆಗಲ್ಲ, ಬಿಟ್ಕೊಡೋಕ್ಕೆ. ಅದಕ್ಕಾಗಿ ಬೇರೆಯವರು ದಾರಿ ಬಿಟ್ಕೊಡೋಕ್ಕಾಗಲ್ಲ ಬೇರೆಯವ್ರಿಗೆ. ನಾವು ಕೋಲಾರ ಇದರಲ್ಲಿ ಕೊಟ್ಟಿದ್ದೀವಿ, ಸಿ ಎಸ್ಗೆ ಕೊಟ್ಟಿದ್ದೀವಿ, ಮತ್ತು ಇವರು ಇ ಒಗೆ ಕೊಟ್ಟಿದ್ದೀವಿ, ಇಂಜಿನಿಯರ್ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಮತ್ತು ಪಂಚಾಯತಿಯಲ್ಲಿ ಕೊಟ್ಟಿದ್ದೀವಿ ಅರ್ಜಿಗಳು. ಯಾವುದೇ ಕಾರಣಕ್ಕೂ ಇಲ್ಲಿ ನಮಗಾಗಿ ಕಾಯ್ದೆ ಇರಿಸಿರೋದನ್ನು ಬೇರೆ ಇದರಲ್ಲಿ ಅದಕ್ಕೆ ಬೇರೆ ಯಾರಿಗೂ ಮಾಡಿಕೊಡ್ಬಾರ್ದು, ಬೇರೆ ಏನು ಅಂತ ನಾವು ಅರ್ಜಿಗಳು ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಅವರು ಸುಮ್ಮನಾಗಿದ್ದರು. ಇವಾಗ ಹೊಸದಾಗಿ ಮತ್ತೆ ನಮಗೆ ಬೇಕು ಅಂತ ಪ್ರಯತ್ನ ಪಟ್ಟು ಇಲ್ಲೇ ನಾವೇ ಮಾಡ್ಕೋಬೇಕು ಅಂತ ಮುಂದುವರಿಸ್ತಾ ಇದ್ದೀವಿ.
ಇನ್ನು ಯಾವ ದುರುದ್ದೇಶದಿಂದ ಈ ಜಾಗವನ್ನು ಮಂಜೂರು ಮಾಡಲಾಗಿದೆ, ಅಧಿಕಾರಿಗಳು ಅವರ ಪರವಾಗಿ ಕೆಲಸ ಮಾಡುತ್ತಿರುವುದು ಏಕೆ ಎಂದು ಪ್ರಶ್ನೆ ಮಾಡಿರುವ ಗ್ರಾಮಸ್ಥರು, ತಹಸೀಲ್ದಾರ್ ಸುಧೀಂದ್ರ ಅವರು ಗ್ರಾಮಸ್ಥರನ್ನು ಏಕವಚನದಲ್ಲಿ ಮಾತನಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದಾರೆ. Rafiulla, C T V news, Srinivasapura.